ನಮ್ಮ ದೇಶದ ಮೊದಲನೇ ಗೃಹ ಸಚಿವರಾದಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ ಒಂದು ರೀತಿಯಲ್ಲಿ ಅವರು ಆ, ದೇಶದ ಆ, ಏಕೀಕರಣಕ್ಕಾಗಿ ಆ, ದೊಡ್ಡ ರೀತಿಯ ಕೆಲಸವನ್ನು ಮಾಡಿದವರು. ಎಲ್ಲ ಪ್ರಿನ್ಸ್ಲಿ ಸ್ಟೇಟ್ಸ್ ಅನ್ನು ಸೇರಿಸಿಕೊಂಡು ಆ, ಅಖಂಡ ಭಾರತವನ್ನು ನಿರ್ಮಾಣ ಮಾಡುವಲ್ಲಿ ಅವರದೊಂದು ದೊಡ್ಡ ಮಹತ್ತರವಾದ ಪಾತ್ರ ಇದೆ. ಆ ಕಾರಣಕ್ಕಾಗಿ ಅವರ ಜನ್ಮ ವರ್ಷಾಚರಣೆಯನ್ನ ಆ, ರಾಷ್ಟ್ರೀಯ ಏಕತಾ ದಿವಸವಾಗಿ ನಮ್ಮ ಪ್ರಧಾನಮಂತ್ರಿಯಾದ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕಳೆದ ಹಲವಾರು ವರ್ಷಗಳಿಂದ ಅತ್ಯಂತ ವ್ಯವಸ್ಥಿತವಾಗಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಬಾರಿ ಅವರ ಜನ್ಮ ವರ್ಷಾಚರಣೆ ನೂರ ಐವತ್ತನೇ ವರ್ಷ ಆಗಿರೋ ಕಾರಣಕ್ಕೆ ಅತ್ಯಂತ ವಿಶೇಷ ರೀತಿಯಲ್ಲಿ ಆ, ಆಚರಣೆ ಮಾಡಬೇಕು. ಅದು ಆ, ಎಲ್ಲ ಜನರನ್ನ ಜೋಡಿಸಿಕೊಂಡು ಆಚರಣೆ ಮಾಡಬೇಕು ಮತ್ತು ಜನರ ಜೋಡಣೆಯಿಂದ, ವಿಶೇಷವಾಗಿ ಯುವ ಜನರ ಜೋಡಣೆಯಿಂದ ಒಂದು ರಾಷ್ಟ್ರ ನಿರ್ಮಾಣದ ಆ, ಪರಿಕಲ್ಪನೆಯನ್ನು, ಜನ ಭಾಗಿದಾರಿಯನ್ನು ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥದ್ದು ಆ, ನಮ್ಮ ಸರ್ಕಾರದ ಯೋಜನೆ ಆಗಿದೆ. ಅದಕ್ಕೆ ವಿಶೇಷವಾಗಿ ನಮ್ಮ ಯುವಜನ ವ್ಯವಹಾರಗಳು ಮತ್ತು ಕ್ರೀಡಾ ಸಚಿವಾಲಯ ಆ, ಮೈ ಭಾರತ್ ಮೂಲಕ ಈ ಆ, ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದೆ. ಸರ್ದಾರ್ ಅಟ್ ಒನ್ ಫಿಫ್ಟಿ ಅನ್ನುವಂಥ ಒಂದು ಏಕ್ ಭಾರತ್ ಆತ್ಮನಿರ್ಭರ್ ಭಾರತ್ ಅನ್ನುವಂಥ ಒಂದು ಆ, ಘೋಷವಾಕ್ಯವನ್ನು ಇಟ್ಕೊಂಡು ಈ ಕೆಲಸ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಆ, ಆರನೇ ತಾರೀಕಿಗೆ ಅಕ್ಟೋಬರ್ ಆರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಆ, ಈ ಕಾರ್ಯಕ್ರಮವನ್ನ ನಮ್ಮ ಕೇಂದ್ರದ ಯುವಜನ ವ್ಯವಹಾರಗಳು ಮತ್ತು ಕ್ರೀಡಾ ಸಚಿವಾಲಯ ಅದು ಸಚಿವರಾದಂಥ ಮನ್ಸುಖ್ ಮಾಂಡವೀಯ ಅವರು ಇದರ ಆ, ಘೋಷಣೆಯನ್ನ ಮಾಡಿದ್ದಾರೆ. ಆ, ಈ ಕಾರ್ಯಕ್ರಮವನ್ನ ಪ್ರತಿ ಜಿಲ್ಲಾ ಮಟ್ಟದಲ್ಲಿ ಆಚರಣೆ ಮಾಡಬೇಕು, ಡಿಜಿಟಲ್ ಮಾಧ್ಯಮದ ಮುಖಾಂತರ ಆ, ಜನ ಜೋಡ ಜೋಡಣೆ ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನುವಂಥದ್ದನ್ನು ಇಟ್ಕೊಂಡಿದ್ದಾರೆ. ಇದರಲ್ಲಿ ಹಲವಾರು ಕಾರ್ಯಕ್ರಮಗಳಿದೆ. ಆ, ಬೇರೆ ಬೇರೆ ಹಂತದಲ್ಲಿ ಆ ಕಾರ್ಯಕ್ರಮಗಳು ನಡೀತಾ ಇದೆ. ಅದರಲ್ಲಿ ಸಾಮಾಜಿಕ ಮಾಧ್ಯಮದಲ್ಲಿ ರೀಲ್ಸ್ ಸ್ಪರ್ಧೆಗಳನ್ನು ಮಾಡ್ತಾ ಇದ್ದಾರೆ, ಪ್ರಬಂಧ ಬರೆಯುವ ಸ್ಪರ್ಧೆಗಳನ್ನು ಮಾಡ್ತಾ ಇದ್ದಾರೆ. ಆ, Sardar at one fifty young leaders program ಅನ್ನುವಂಥ ಒಂದು ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದಾರೆ. ಆ, ಈ ಕಾರ್ಯಕ್ರಮದ ಅಡಿಯಲ್ಲಿ ಆ, ವಿಜೇತರಾದ ನೂರೈವತ್ತು ವಿಜೇತರನ್ನ ರಾಷ್ಟ್ರೀಯ ಮಟ್ಟದಲ್ಲಿ ನಡೀತಾ ಇರುವಂತಹ ಪಾದಯಾತ್ರೆಯಲ್ಲಿ ಭಾಗವಹಿಸುವಂತ ಒಂದು ಅವಕಾಶವನ್ನು ಕೂಡ ಆ, ಕೊಟ್ಟಿದ್ದಾರೆ. ಅಭಿಯಾನದ ವಿವಿಧ ಹಂತಗಳಿದೆ. ಅದರಲ್ಲಿ ಜಿಲ್ಲಾ ಮಟ್ಟದ ಆ, ಪಾದಯಾತ್ರೆಗಳು ಅಂತ ಆ, ಜಿಲ್ಲಾ ಮಟ್ಟದಲ್ಲಿ ಯೂನಿಟಿ ಮಾರ್ಚ್ ಆ, ಏನ್ ನಡೀತಾ ನಡೀಲಿಕ್ಕಿದೆ, ಅದನ್ನು ಅಕ್ಟೋಬರ್ ಮೂವತ್ತೊಂದರಿಂದ ನವೆಂಬರ್ ಇಪ್ಪತ್ತೈದರೊಳಗೆ ದೇಶದಾದ್ಯಂತ ಎಲ್ಲ ಜಿಲ್ಲಾ ಆ, ಕೇಂದ್ರಗಳು ಮತ್ತು ಕೆಲವು ಜಿಲ್ಲೆಗಳಲ್ಲಿ ಆ, ಒಂದೆರಡೆರಡು ಸ್ಥಳಗಳಲ್ಲಿ ಮಾಡಲಿಕ್ಕೆ ಯೋಚನೆ ಮಾಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಇದು ಆ, ದಕ್ಷಿಣ ಕನ್ನಡದ ಕೇಂದ್ರ ಸ್ಥಾನವಾಗಿರುವಂಥ ಮಂಗಳೂರು ನಗರದಲ್ಲಿ ಮತ್ತು ಪುತ್ತೂರು ಆ, ತಾಲೂಕು ಹೆಡ್ ಕ್ವಾರ್ಟರ್ಸ್ ಪುತ್ತೂರು ಆ, ನಗರದಲ್ಲಿ ಆ, ಯೋಚನೆ ಮಾಡಿದ್ದೇವೆ. ನವೆಂಬರ್ ಹತ್ತನೇ ತಾರೀಕಿಗೆ ಆ, ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ಆ, ಮಂಗಳೂರಿನ ಆ, ಜ್ಯೋತಿ ಅಂಬೇಡ್ಕರ್ ಸರ್ಕಲ್ ಏನಿದೆ, ಅಂಬೇಡ್ಕರ್ ಸರ್ಕಲ್ನಿಂದ ಆ, ಪುರಭವನದವರೆಗೆ ಆ, ಈ ಪಾದಯಾತ್ರೆ ಅಂದರೆ ಯೂನಿಟಿ ಮಾರ್ಚ್ ನಡೀಲಿಕ್ಕಿದೆ.
In my world of cinema, all I had was a dream and where I wanted to be, and the will to work hard for it, real hard. And who can understand this better than Rohan Corporation? After all, it has only taken them thirty years of hard work, passion, and dedication to have built success. Rohan Corporation India Private Limited, signature of trust.
ಆ, ಪುತ್ತೂರಿನಲ್ಲಿ ಆ, ಹನ್ನೆರಡನೇ ತಾರೀಕಿಗೆ ಆ, ಬೆಳಿಗ್ಗೆ ಒಂಬತ್ತೂವರೆ ಗಂಟೆಗೆ ಆ, ವಿವೇಕಾನಂದ ವೃತ್ತ, ಆ, ನೆಹರು ನಗರ ವಿವೇಕಾನಂದ ವೃತ್ತ, ಅಲ್ಲಿಂದ ಮಾಲಿಂಗೇಶ್ವರ ದೇವಸ್ಥಾನದವರೆಗೆ ಈ ಪಾದಯಾತ್ರೆ ಆ, ನಡೀಲಿಕ್ಕಿದೆ. ನಾನು ಈ ಸಂದರ್ಭದಲ್ಲಿ ಇದರಲ್ಲಿ ದೊಡ್ಡ ಆ, ಮಟ್ಟದಲ್ಲಿ ಆ, ಯುವಕರು, ವಿಶೇಷವಾಗಿ ಎನ್ ಎಸ್ ಎಸ್ ಮತ್ತು ಎನ್ ಸಿ ಸಿಯ ಸ್ವಯಂ ಸೇವಕರು, ಆ, ಸಾಂಸ್ಕೃತಿಕ ತಂಡಗಳು, ಆ, ಸಾರ್ವಜನಿಕವಾಗಿ ಜೋಡಿಸಿಕೊಂಡಂಥ ಎಲ್ಲ ಸಂಘಟನೆಗಳು, ಆ, ಮಾಧ್ಯಮದ ಪ್ರತಿನಿಧಿಗಳು, ಆ, ಸಮಾಜದಲ್ಲಿ ಆ, ಪ್ರಮುಖರು ಅಂತ ಯಾರಿದ್ದಾರೆ, ಸಮಾಜದಲ್ಲಿ ಬೇರೆ ಬೇರೆ ಸಂಘ ಸಂಸ್ಥೆಗಳ ಪ್ರಮುಖರು ಆ, ಮತ್ತು ದೊಡ್ಡ ಸಂಖ್ಯೆಯಲ್ಲಿ ಸಾರ್ವಜನಿಕರು ಕೂಡ ಇದರಲ್ಲಿ ಭಾಗವಹಿಸಬೇಕು ಅನ್ನುವಂಥ ವಿನಂತಿಯನ್ನು ಮತ್ತು ಕರೆಯೋಲೆಯನ್ನು ತಮ್ಮ ಮುಖಾಂತರ ಎಲ್ರಿಗೂ ಆ, ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ಆ, ಯಾಕೆಂದ್ರೆ ಇದರ ಉದ್ದೇಶ ಇರುವಂಥದ್ದು ಈ ರಾಷ್ಟ್ರೀಯ ಏಕತಾ ದಿವಸ ಮತ್ತು ಈ ಏಕತಾ ಅಭಿಯಾನ, ಸರ್ದಾರ್ ಅಟ್ ಒನ್ ಫಿಫ್ಟಿ ಅಭಿಯಾನದ ಉದ್ದೇಶ ಇರುವಂಥದ್ದು ಆ, ಜನ ಭಾಗಿದಾರಿ ಆಗಬೇಕು, ಜನರು ಇದರಲ್ಲಿ ಜೋಡಿಸ್ಕೊಳ್ಬೇಕು ಮತ್ತು ಜನರ ಜೋಡಣೆಯಿಂದಲೇ ರಾಷ್ಟ್ರ ನಿರ್ಮಾಣವನ್ನು ಮಾಡಬೇಕು ಅನ್ನುವಂಥದ್ದು ನಮ್ಮ ಪ್ರಧಾನಮಂತ್ರಿಗಳ ಸಂಕಲ್ಪ. ಆ ದೃಷ್ಟಿಯಿಂದ ಆ, ಈ ಕಾರ್ಯಕ್ರಮದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ನಾವೆಲ್ಲರೂ ಜೋಡಿಸ್ಕೊಳ್ಬೇಕು ಮತ್ತು ವಿಶೇಷವಾಗಿ ಮಾಧ್ಯಮಗಳು ಇದಕ್ಕೆ ದೊಡ್ಡ ರೀತಿಯ ಪ್ರಚಾರವನ್ನು ಕೊಟ್ಟು ಆ, ಜನರ ಜೋಡಣೆಯಲ್ಲಿ ಸಹಕಾರಿಯಾಗಲಿಕ್ಕೆ ನೀವೆಲ್ಲ ನಿಮ್ಮ ಸಹಕಾರ ಕೂಡ ಅಗತ್ಯ ಇದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಮತ್ತು ಈ ಪಾದಯಾತ್ರೆಗೆ ಆ, ಮುಂಚಿತವಾಗಿ ಆ, ಶಾಲಾ ಮಟ್ಟದಲ್ಲಿ ಆ, ಈ ದೃಷ್ಟಿಯಿಂದ ಉತ್ಸಾಹವನ್ನು ಸ್ವಲ್ಪ ಮೂಡಿಸಲಿಕ್ಕೆ ಶಾಲಾ ಕಾಲೇಜುಗಳಲ್ಲಿ ಪೂರ್ವಭಾವಿಯಾಗಿ ಒಂದಷ್ಟು ಕಾರ್ಯಕ್ರಮಗಳನ್ನು ನಮ್ಮ ಆ, ಕ್ರೀಡಾ ಸಚಿವಾಲಯ, ಯುವಜನ ಮತ್ತು ಕ್ರೀಡಾ ಸಚಿವಾಲಯ ಅವರು ಅವರು ಕೂಡ ಮಾಡ್ತಾರೆ. ಮತ್ತು ಆ, ಈ ಪಾದಯಾತ್ರೆಯ ಸಂದರ್ಭದಲ್ಲಿ ಆ, ಎರಡು ವಿಶೇಷ ಆ, ಅಭಿಯಾನವನ್ನು, ಒಂದು ಆತ್ಮನಿರ್ಭರ ಭಾರತ, ಎರಡನೇದು ನಶಾಮುಕ್ತ ಭಾರತ ಅನ್ನುವಂಥ ಒಂದು ಆ, ಪ್ರತಿಜ್ಞೆಯನ್ನು ಕೂಡ ಆ, ಈ ಪಾದಯಾತ್ರೆಯಲ್ಲಿ ಪಾಲ್ಗೊಂಡವರಿಂದ ಆ, ನಾವು ಮಾಡಿಸಲಿಕ್ಕಿದ್ದೇವೆ. ಇದು ಅತ್ಯಂತ ಆ, ಅವಶ್ಯಕವಾದಂಥ ವಿಷಯ. ಇದು ಒಂದು ನಶೆಯ ಕಾರಣಕ್ಕೆ ಯಾವ ರೀತಿ ನಮ್ಮ ಯುವ ಸಮೂಹವನ್ನ ಆ, ದಾರಿ ತಪ್ಪಿಸುವ ಕೆಲಸ ವ್ಯವಸ್ಥಿತವಾಗಿ ಆಗ್ತಾ ಇದೆ ಅನ್ನುವಂಥದ್ದು ತಮ್ಮ ಗಮನಕ್ಕಿದೆ. ವಿಶೇಷವಾಗಿ ಮಂಗಳೂರಿನ ಮಾಧ್ಯಮದವರು ಆ, ಈ ದೃಷ್ಟಿಯಿಂದ ತುಂಬ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಆ, ಮತ್ತು ಆ, ವೈಯಕ್ತಿಕವಾಗಿ ನಾನು ಕೂಡ ಪಾರ್ಲಿಮೆಂಟ್ನಲ್ಲಿ ಕೂಡ ಇದರ ಬಗ್ಗೆ ಡ್ರಗ್ಸ್ ದೃಷ್ಟಿಯಿಂದ ಕೆಲಸ ಮಾತುಕತೆ ಮಾತನ್ನು ಕೂಡ ಆಡಿದ್ದೇನೆ. ಆ, ನಶಾಮುಕ್ತ ಭಾರತದ ದೃಷ್ಟಿಯಿಂದ ನಮ್ಮ ಯುವಕರನ್ನು ಆ, ಇದರಿಂದ ದೂರ ಸರಿಯುವ ದೃಷ್ಟಿಯಿಂದ ಒಂದು ಸಂಕಲ್ಪವನ್ನು, ಪ್ರತಿಜ್ಞೆಯನ್ನು ಆ ದಿವಸ ಮಾಡಿಸಬೇಕು. ರಾಷ್ಟ್ರೀಯ ಏಕತೆಯ ದೃಷ್ಟಿಯಿಂದ ನಶಾಮುಕ್ತ ಭಾರತ ಅತ್ಯಂತ ಅವಶ್ಯಕ ಅನ್ನುವಂಥದ್ದು ಕೂಡ ನಮ್ಮ ನಂಬಿಕೆ. ಅದೇ ರೀತಿ ಆತ್ಮನಿರ್ಭರ ಭಾರತ, ನಮ್ಮ ಪ್ರಧಾನಮಂತ್ರಿಗಳು ಎರಡು ಸಾವಿರದ ನಲವತ್ತೇಳರೊಳಗೆ ಒಂದು ವಿಕಸಿತ ಭಾರತವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ಸಂಕಲ್ಪವನ್ನು ಇಟ್ಕೊಂಡಿದ್ದಾರೆ. ಮತ್ತು ಆ ವಿಕಸಿತ ಭಾರತಕ್ಕೆ ಹಾದಿ ಯಾವುದು ಅಂತ ಹೇಳಿದ್ರೆ ಆತ್ಮನಿರ್ಭರತೆ ಅಂತ ಹೇಳಿದ್ದಾರೆ. ಆತ್ಮನಿರ್ಭರತೆಯ ಮುಖಾಂತರವೇ ನಾವು ಆ, ಒಂದು ಡೆವಲಪ್ಡ್ ನೇಷನ್ ಅನ್ನ ಆ, ಕಟ್ಟಬಹುದು ಆ, ಅನ್ನುವಂಥದ್ದು ಆ, ಪ್ರಧಾನಮಂತ್ರಿಗಳ ನಂಬಿಕೆ. ಹಾಗಾಗಿ ಆತ್ಮನಿರ್ಭರತೆಯ ದೃಷ್ಟಿಯಿಂದ ಆ, ನಾವು ಸ್ವದೇಶಿ ಮಾನಸಿಕತೆಯನ್ನು ಬೆಳೆಸಿಕೊಳ್ಬೇಕು. ಈ ಪ್ರತಿಜ್ಞೆಯನ್ನು ಕೂಡ ನಮ್ಮ ಆ, ವಿದ್ಯಾರ್ಥಿಗಳಿಗೆ, N C N S S, N C ಸಿಯ ಸ್ವಯಂ ಸೇವಕರಿಗೆ ಮತ್ತು ಸಾರ್ವಜನಿಕರು ಆ ದಿವಸ ಪ್ರತಿಜ್ಞೆಯನ್ನು ತೆಗೆದುಕೊಂಡು ನಾವು ಸ್ವದೇಶಿ ಆಗಬೇಕು, ಉಳಿದವರನ್ನ ಸ್ವದೇಶಿ ಆಗಿಸುವ ದೃಷ್ಟಿಯಿಂದ ಆ, ಕೆಲಸಗಳು ಆಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಈ ಎರಡು ಪ್ರತಿಜ್ಞೆಗಳು ಕೂಡ ಆ ದಿವಸ ನಡೀಲಿಕ್ಕಿದೆ. ಆ, ಇದು ಆ, ಮುಖ್ಯವಾಗಿ ಈ ಕಾರ್ಯಕ್ರಮದ ದೃಷ್ಟಿಯಿಂದ ಆಗುವಂಥದ್ದು. ಕಾರ್ಯಕ್ರಮವನ್ನು ಯಶಸ್ವಿ ಮಾಡುವ ದೃಷ್ಟಿಯಿಂದ ಆ ದಾರಿಯಲ್ಲಿ ಹೋಗ್ತಾ ಇರುವಂತೆಲ್ಲ ಅಂಗಡಿ ಮುಂಗಟ್ಟುಗಳು, ಆ, ಸಾರ್ವಜನಿಕರು ದೊಡ್ಡ ರೀತಿಯಲ್ಲಿ ಇದರಲ್ಲಿ ಆ, ಭಾಗವಹಿಸಬೇಕು. ಆ, ಅಂಗಡಿಗಳಿಂದ ಹೊರಗಡೆ ಬಂದು ಪಾದಯಾತ್ರೆಯನ್ನು ಸ್ವಾಗತ ಮಾಡಬೇಕು. ಪಾದಯಾತ್ರೆಗೆ ಪುಷ್ಪಾರ್ಚನೆ ಮಾಡುವಂಥ ಅವಕಾಶ ಇದ್ದರೆ ಆ, ಆ ಪುಷ್ಪಾರ್ಚನೆಗಳನ್ನು ಮಾಡಬೇಕು. ಆ, ಒಟ್ಟಾರೆಯಾಗಿ ಸಾರ್ವಜನಿಕರು ದೊಡ್ಡ ರೀತಿಯಲ್ಲಿ ಇದರಲ್ಲಿ ಜೋಡಿಸಿಕೊಳ್ಬೇಕು. ಮಾಧ್ಯಮದವರು ಕೂಡ ಆ, ಮ- ಅದರ ವರದಿ ಮಾಡಲಿಕ್ಕೆ ಬರೋ ಜೊತೆ ಜೊತೆಗೆ ನಿಮ್ಮ ನಿಮ್ಮವರು ಕೂಡ ಈ ಪಾದಯಾತ್ರೆಯಲ್ಲಿ ಆ, ಪಾಲ್ಗೊಳ್ಳಿಕ್ಕೂ ಕೂಡ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ. ವರದಿ ಮಾಡೋದು ಆ, ಒಂದು ಭಾಗ ಆದರೆ, ಅಲ್ಲಿ ಡೆಸ್ಕಲ್ಲಿ ಕೂತ್ಕೊಂಡಿರೋರು, ಬೆಂಚಲ್ಲಿ ಕೂತ್ಕೊಂಡವರು ಕೂಡ ಒಂಬತ್ತುವರೆಯಿಂದ ಹತ್ತುವರೆ ಆ, ಗಂಟೆಯ ತನಕ ಎಲ್ಲರೂ ಪಾಲ್ಗೊಳ್ಳಬೇಕು. ನಾನು ವೈಯಕ್ತಿಕವಾಗಿ ಕೂಡ ಎಲ್ಲ ಮಾಧ್ಯಮದ ಎಡಿಟರ್ಗಳ ಹತ್ರ ಕೂಡ ವಿನಂತಿಯನ್ನು ಮಾಡ್ತೇನೆ. ಆ, ಇದೊಂದು ಆ, ದೇಶದ ಕಾರ್ಯಕ್ರಮ, ಎಲ್ಲರ ಕಾರ್ಯಕ್ರಮ ಆಗಿರೋದ್ರಿಂದ ಆ, ನಾವು ದೊಡ್ಡ ಸಂಖ್ಯೆಯಲ್ಲಿ ಇದರಲ್ಲಿ ಪಾಲ್ಗೊಳ್ಳಬೇಕು ಅನ್ನುವಂಥ ವಿನಂತಿಯನ್ನು ಮಾಡಲಿಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥದ್ದು. ಧನ್ಯವಾದ.